ಊಟ ಗಣೇಶ ಹೋಟೆಲ್ ಫುಡ್ಡು. ಇದು ಸ್ನೋ ಸಿಟಿ ಹತ್ರನೇ ಇರೋದು. ಸೊ ಲಂಚ್ ಮಾಡ್ಕೊಂಡು ಇವಾಗ ಹೊರಡ್ತೀವಿ. ನಮ್ಮ ಬಿಂದ್ಯಾ ವೆಯ್ಟ್ ಮಾಡ್ತಾ ಇದ್ದಾಳೆ. ಜ್ಯೂಸ್ ಹೇಳಿದ್ದಾಳೆ ಅವಳು, ಆರ್ಡ್ರು ತಗೊಂಡಿದ್ದಾಳೆ. ನಾವು ಊಟ ತಗೊಂಡಿದ್ದೀವಿ. ಗಣೇಶ ಫುಡ್ ಜಾಯಿಂಟ್ ಇದೇ ಹೋಟೆಲಲ್ಲಿ ನಾವು ಊಟ ಮಾಡಿದ್ದೀವಿ ಇವಾಗ. ಅಲ್ಲ ಬಿಂದ್ಯಾ? ನೋಡಿ, ಫನ್ ವರ್ಲ್ಡ್ ಗೇಮ್ಸ್ ಎಂಟ್ರಿ. ಇದು ಗೇಟ್, ಇದು fun world snow city parking. ಅಲ್ಲೇ ಬಿಡ್ಬೇಕು. ಅಕ್ವೇರಿಯಂ ಪ್ಯಾರಡೈಸ್ ಸ್ನೋ ಸಿಟಿ ಇಲ್ಲೇ ಐತೆ ಪಾರ್ಕಿಂಗ್.
ಹೇಳಿ.
ಹ್ಞೂ, ಇಲ್ಲಿ ಪಾರ್ಕಿಂಗ್. ಬಿಂದ್ಯಾ ಬರ್ತಡೆಗೆ ನಾವು ಬಂದಿರೋದು ಸ್ನೋ ಸಿಟಿಲಿ ಹ್ಯಾಪಿ ಬರ್ಡೇ ಆಚರಿಸೋಕ್ಕೆ, ಎಂಜಾಯ್ ಮಾಡೋಕ್ಕೆ. ಟಿಕೆಟ್ ಇದನ್ನ ಹಿಡ್ಕೊಳ್ಳೋಣ. ವಾವ್ ಬಿಂದ್ಯಾ, ಅಲ್ಲೋಡು, ಎಲ್ಲ ಎಲ್ಲ ಇದೆ. ಹಾಂ.
ಫ್ಲೆಶಿ.
ಹಾಂ ಹ್ಞೂ.
ಅಮ್ಮ, ಫ್ಲೆಶಿ.
Locker room.
ಫ್ಲೆಶಿ.
ಇದೆಲ್ಲ ಹಿಂಗಿದೆ. ಎಂಟ್ರೆನ್ಸ್ ಎಲ್ಲ ತಗೊಳ್ಳೋ ಜಾಕೆಟ್ಸ್, ಶೂಸ್. ನೋಡಿ, ನಮ್ಮ ಬಿಂದ್ಯಾ ಸಾಕ್ಸು, ಜರ್ಕಿನು ಎಲ್ಲ ಹಾಕೊಂಬಿಟ್ಲು, ಶೂ ಹಾಕೊಂಬಿಟ್ಟವಳೆ ಸ್ನೋ ಸಿಟಿಗೆ ಇವಾಗ. ಆಯ್ತಾ? ಬಾ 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 ಬಾ.
ಅಯ್ಯಮ್ಮ, ಚಳಿ.
ಚಳಿ ಚಳಿ. ಸ್ನೋ ಸಿಟಿ, ನಾವು ಬಂದಿರೋದು ಸ್ನೋ ಸಿಟಿಗೆ ನಮ್ಮ ಬಿಂದ್ಯಾ ಬರ್ಡೇ ಎಂಜಾಯ್ ಮಾಡೋಕ್ಕೆ. ನೋಡಿ ಇಲ್ಲಿ. Snow city disco. ಇದೆಲ್ಲ ಸ್ನೋನೇ ಸ್ನೋನೇ ಸ್ನೋ. ನಮ್ಮ ಬಿಂದ್ಯಾ ನೋಡಿ, ಬೈಕಲ್ಲಿ ಕೂತಿದ್ದಾಳೆ. ನಮ್ಮ ಬಿಂದ್ಯಾ birthday birthday birthday. To you. Happy birthday to you. To you. Bless you. May God bless you. May God.
ವಾವ್,
ಹಿಂಗ್ ಬಾ ಬಿಂದ್ಯಾ, ಬಾ ಬಾ.
ನಡಿ ನಡಿ ನಡಿ.
ಹಿಂಗ್ ಬರ್ಬೇಕು ಜಾರು ಜಾರು ಸುಮ್ಮನೆ ನೋಡ್ಕೊಂಡು ಹಾಕಾಕೆ. ಹಾ,
ಮಂಡಿ ಬಿದ್ದು ನನ್ನ ಮೊಬೈಲ್ ಮೊಬೈಲ್ ಸ್ಲಿಪ್ಪರ್ ಹಾಕಾಯ್ತು ನೋಡಿ. ಇದು ಬಿಸಿ ಆಗೋದು, ಕೋಲ್ಡ್ ಆಗುತ್ತಲ್ಲ, ಬಿಸಿ ಆಗೋದು. ಸ್ನೋ ಸಿಟಿಲೆಲ್ಲ ಸ್ನೋ ಅಲ್ಲಿ ಆಡಾಯ್ತು. ಇವಾಗ ಈಚೆ ಬಂದು ಬಿಂದ್ಯಾಗೆ ಸ್ವಲ್ಪ ಹೊಟ್ಟೆ ಹಸಿ ಅಂದ್ಲು, ಅದಕ್ಕೆ ಸ್ನ್ಯಾಕ್ ತಿನ್ನಕ್ಕೆ ಬಂದಿದ್ದೀವಿ. ಇವತ್ತು ಬಿಂದ್ಯಾ ಹ್ಯಾಪಿ ಬರ್ಡೇ ಎಂಜಾಯ್ ಮಾಡ್ತಿದ್ದಾಳೆ. ನೋಡಿ, ಇಲ್ಲಿ ಎಲ್ಲ ಫೆಸಿಲಿಟಿ ಇದೆ. ನಿಮ್ಮ ಹಿಮ ಫೋಟೋಗಳನ್ನು ಹಾರಿಸಿ ಅಂತ ಕೊಟ್ಟಿದ್ದಾರೆ, ಫೋಟೋಗಳನ್ನು ಸಂಗ್ರಹಿಸಿ ಅಂತ ಕೊಟ್ಟಿದ್ದಾರೆ. Pick your snow banner. Twist twist ನೋಡಿ, ಟ್ವಿಸ್ಟರ್ ಪಾಪ್ಕಾರ್ನ್. ಇದು ಡ್ರ್ಯಾಗನ್ ಗೇಮ್. ಡ್ರೈ ಗೇಮ್ ಆಡಕ್ಕೆ ಬಂದಿದ್ದಾಳೆ ಸ್ನೋ ಸಿಟಿ ಮುಗಿಸ್ಕೊಂಡು. Mad labs three D.
ಎಲ್ಲಿ ಬಿಂದ್ಯಾ ನಾವು?
Wow, ಎಲ್ಲ ಕಡೆ ನಾವೇ ಇದ್ದೀವಿ.
ಎಲ್ಲಿ ನಾವು?
ಹಿಂಗೆ ಹೋಗ್ತಾ ಇರೋದಾ? ಎಲ್ಲಿ ಹೋಗೋದು ಗೊತ್ತಾಗ್ತಾ ಇಲ್ಲ.
ನೋಡೆಲ್ಲ ಒಂದೇ ಥರ ಇದೆ. ಬಿಂದ್ಯಾ
ಎಕ್ಸ್ ಫ್ರೀ
ಬಾ, ಇಲ್ಲಿಂದ ಹೋಗೋಣ, ಏನಿದೆ ನೋಡೋಣ.
ಬರ್ರಿ, ನಾನು ಹೋಗೋಣ. ಯಾ
ವಿಡಿಯೋ ಮಾಡ್ಕೊ, ಚೆನ್ನಾಗಿದೆ.
ವಾವ್, ಎಷ್ಟು ಚೆನ್ನಾಗಿದೆ ನೋಡು. ಗುಹೆ ಗುಹೆ ಇರೇ, ಹಂಗೆಲ್ಲ ನುಗ್ಬಿಡ, ಅಪ್ಪ ಹೇಳುತ್ತೆ.
ಹ್ಞೂ, ಫಾಸಿಲ್.
ನಾನು ನೋಡ್ತೀನಿ ಫ್ಲಾಸ್.
ಹ್ಞೂ,
ಹಾಂ, ಹೋಗು.
ಡೈನೋಸರ್ದು ಎಲ್ಲ ಬಚ್ಚಿಟ್ಟಿದ್ದಾರೆ.
I need this big.
ಹ್ಞೂ, ಹ್ಞೂ ಅಲ್ಲ.
ಫೋರ್ಸ್.
ಎಲ್ಲಿ ಫಿಟ್ ಆಗುತ್ತೆ?
ಅದು ಅನ್ಸೋದಾ?
ಕರೆಕ್ಟ್ ಆಗಿದೆ.
ಹ್ಞೂ, ಅದು ಪ್ರೆಸ್ ಮಾಡ. ತಿಂದಿಲ್ಲೇನಾ?
ಸಾಕ್ಬಿಡ, ಕೈಗೆ ಹೊಡ್ಕೊಂಡು.
Space lab cool. ಇದೇನಿದು? Tile hose plate. Sand player.
This is hard.
Hard, difficult planet. So it will feel different because of the difference in gravity. So here this is ten kilogram. You can just try to that's ten kilogram. That same ten kilogram will feel
Earth.
nine kilogram in Venus. Like this, the same ten kilogram will you can try all.
Mars. Weight ಇದೆ ಮಾ. ಹರ್ತ ಹರ್ತ್ ನೋಡು.
ಇದಿದೆ ನೋಡಿ, ಇದು ಮರ್ಕ್ಯುರಿ.
ನಮ್ಮ ಭೂಮಿ.
ಇಲ್ಲಿ.
ಏ ಅಪ್ಪಡಿಕಿ.
ಅಂದ್ರೆ ಅದು ಹತ್ತು ಕೆ ಜಿ ಭೂಮಿಲಿ ಇದ್ರೆ.
<laughs>
ಹ್ಮ್.
<laughs>
ಏ, ಇನ್ನ ಇನ್ನ ಮುಂದೆ ಬಾಮ್ಮ, ಮುಂದೆ ಬಾ.
ಹತ್ರ ಸ್ಕ್ರೀನ್ ಹತ್ರ, ಇನ್ನೂ ಹತ್ರ ಬಾ,
ಹಾಂ, ಆಡಿ ಇವಾಗ ಇವಾಗ.
ಏನದು?
ಮಣ್ಣು ಇವಾಗ ಆಟ ಆಡಿದ್ರಲ್ಲ.
ಕಣ್ಣಲ್ಲಿ ಕೂಡ ಮಣ್ಣಿದೆ.
ನೀನು ಹೋಗ್ತೀನಿ ನೋಡು. ಇನ್ನೊಂದು ಸ್ವಲ್ಪ ಹತ್ರ ಹೋಗು, ಗೋಡೆ ಹತ್ರ ಹೋಗು, ಗೋಡೆ ಹತ್ರ ಹೋಗು. ಹಂಗೆ ಉಲ್ಟಾ ಉಲ್ಟಾ ತಿರುಗು, ಗೊತ್ತಾಗುತ್ತೆ. ಆ ಕಡೆ ತಿರುಗು, ಅಲ್ಲಿ ತಿರುಗು, ಗೋಡೆ ಕಡೆ ನೋಡಲ್ಲಿ. Shadow, colour colour shadow, right? Pink, yellow. ಅಲ್ಲ, ಹತ್ರನೇ ಇರಬೇಕು, ದೂರ ಬಂದ್ರೆ ಬರಲ್ಲ, ಹೋಗು.
ಆಯಿತು.
ಹ್ಞೂ. ಹಾಕ್ಬಿಡು. ಹ್ಞೂ, ಹಾಕು.
ಹಾಂ, ಬಂದ್ಬಿಡ್ತು ನೋಡಲ್ಲಿ.
ಇಲ್ಲ, ಹೆಲ್ಪ್ ಮಾಡ್ತೀನಿ.
ಏಯ್ ಏಯ್, ಕೈ ಕೈ ಕೈ. ಹಾಂ, ಬಾ. ಎತ್ಕೋ ಅಷ್ಟೇ. ಬಾ, ಬೇರೆ ಆಡು. ನಡಿ, ಎಲ್ಲ ಆಡೋಣ. Nice, super. ಹಾಂ, ಮಾಡುತ್ತೆ ಮಾಡುತ್ತೆ. ವಾವ್, ಉಪ್ಪನು. Wow, slowly slowly. ಡುಮ್ ಅಂತ ಮಾಡ್ತಾಳೆ.
Right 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 right. ಹಾಂ, ಹಂಗೆ left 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 left.
ಹಾಂ, ಕಾಯಿನ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊ ಮಕ್ಕಳು.
ಹಾಂ, ನಡಿ ನಡಿ ನಡಿ. ಟೈಮ್ ತಗೋ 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 ತಗೋ.
ಕಕ್ಕ, ಈ ಕಡೆ ಬಾ, ಎತ್ಕೋ ಎತ್ಕೋ ಎತ್ಕೋ.
ಈ ಕಡೆ. ಹಾಂ, ಎತ್ಕೋ ಎತ್ಕೋ. ಅಯ್ಯ,
ಈ ಕಡೆ ಬಾ, ಈ ಕಡೆ ಬಾ. ಅಯ್ಯೋ ಬಿಂದ್ಯಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಲೆಫ್ಟ್ ಲೆಫ್ಟ್
ಲೆಫ್ಟ್ ಲೆಫ್ಟ್
ಲೆಫ್ಟ್. ಆಯ್ತು, ಹೋಗು ಹೋಗು.
ಲೆಫ್ಟ್ ಬಾಮ. ಈ ಕಡೆ ಬಾ, ಈ ಕಡೆ ಬಾ. ಎತ್ಕೋ ಎತ್ಕೋ ಎತ್ಕೋ.
ರೈಟ್. ಅಯ್ಯ, ಹಾಂ, ಹೋಗು, ಆಯ್ತು. ಒತ್ತು ಒತ್ತು ಎಕ್ಸ್ಲೆ left right left right
ಎತ್ಕೋ ಎತ್ಕೋ ಎತ್ಕೋ. ಈ ಕಡೆ ಬಾ, left left. ಈ ಕಡೆ ಬಾ ಬಾ ಬಾ.
right right ತಗೋ, ರೈಟ್.
ಆ ಕಡೆ ಹೋಗು, ಆ ಕಡೆ ಹೋಗು, ಆ ಕಡೆ ಹೋಗು.
ಹಿಂಗೆ. ಹಾಂ, ಒತ್ತು ಒತ್ತು, ಎಕ್ಸ್ಲೇಟರ್ ಒತ್ತು. ಹಾಂ ಹಾಂ, ಹಂಗೆ. Right right right.
Left, left, left.
ಬಿಟ್ಲು ಕಿವಿಗೆ ಹಾಕೊಳ್ಳೋಕ್ಕೆ ಗಾಳಿ ಹೋಗಲ್ಲ, ಇವಾಗ ಥಂಡಿಗಾಲ ಅಂತ. ಸ್ನೋ ಸಿಟಿಲಿ ಬಿಂದ್ಯಾ ಬರ್ಡೇ ಸೆಲೆಬ್ರೇಷನ್ ಆಯಿತು. ಇವಾಗ ಮನೆ ಕಡೆ ಹೊರಟಿದ್ದೇವೆ. ಇವಾಗ ಬಂದು ಐದು ಗಂಟೆ. ನಮ್ಮ ಮನೆಗೆ ಹೋಗೋಷ್ಟರಲ್ಲಿ ಈ ಟ್ರಾಫಿಕ್, ಬೆಂಗಳೂರು ಟ್ರಾಫಿಕ್ನಲ್ಲಿ ನೋಡುವ ಎಷ್ಟು ಗಂಟೆ ಮನೆ ತಲುಪ್ತೀವಿ ಅಂತ. ಓಕೆ, ಸ್ನೋ ಸಿಟಿ ಇದು ನಾನು ಎರಡನೇ ಬಾರಿ ಬಂದಿದ್ದು, ನಮ್ಮ ಬಿಂದ್ಯಾ ಫಸ್ಟ್ ಟೈಮ್. ಚೆನ್ನಾಗಿದೆ, ಮೊದಲನೇಗಿಂತ ಇವಾಗ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ತಿಂಡಿ ಇದೆ, ಕಾಫಿ ಇದೆ, ಒಳಗಡೆ ಎಲ್ಲ ಸ್ನ್ಯಾಕ್ಸ್ ಇದೆ, ಸಖತ್ತಾಗಿದೆ. ಮತ್ತು ತುಂಬ ಡೆವಲಪ್ ಆಗಿದೆ, ಸೇಫ್ಟಿ ಇದೆ. ಯಾರು ಬೇಕಾದರೂ ಬರ್ಬೋದು, ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಬರ್ಡೇ ಎಲ್ಲ ಸಖತ್ತಾಗಿದೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹಾಗೆಯೇ ನಿಮ್ಮ ನಾವು ಹಾಕೋ ಹೊಸ ವಿಡಿಯೋ ಎಲ್ಲ ನಿಮಗೆ ಆದಷ್ಟು ಬೇಗ ನೋಟಿಫಿಕೇಷನ್ ಮೂಲಕ ಬಂದು ತಲುಪುತ್ತೆ ಅಂತ ನೋಡಿ. ಬರ್ಡೇ ಗರ್ಲ್ ಹಾಡ್ಬಿಟ್ಟು ಎಂಜಾಯ್ ಮಾಡಿ ಬಂದು ಈಗ ಹಾಡ್ತಾವಳೆ. ಬಾಯ್.